ಕೃಷಿಯ ಜೊತೆಗೆ ಉಪಕಸುಬಾಗಿ ಕೈಗೊಳ್ಳಲಾಗುತ್ತಿದ್ದ ಹೈನುಗಾರಿಕೆ ಇತ್ತೀಚೆಗೆ ಪ್ರಮುಖ ಉದ್ಯಮವಾಗಿ ಅಭಿವೃದ್ಧಿಗೊಳ್ಳುತ್ತಿದೆ. ವೈಜ್ಞಾನಿಕ ರೀತಿಯಲ್ಲಿ ಆಧುನಿಕ ಪದ್ಧತಿಗಳನ್ನು ಅನುಸರಿಸಿ ಲಾಭದಾಯಕ ಹೈನುಗಾರಿಕೆಯಲ್ಲಿ ತೊಡಗಿ ಯಶಸ್ವಿಯಾಗಿದ್ದಾರೆ ಮುಧೋಳ ತಾಲೂಕಿನ ಚಿಂಚಖಂಡಿ ಕೇಡಿ ಗ್ರಾಮದ ಪ್ರಗತಿಪರ ರೈತರಾದ ಅರವಿಂದ್ ಟಿ ಬುದ್ನಿಯವರು.
ಈಗ ಹೈನುಗಾರಿಕೆಯಲ್ಲಿ ನಾವು ಲಾಸ್ ಅಂತ ಹೇಳಿ ಎಲ್ಲರೂ ಜನ ಮಾತಾಡ್ತಾ ಇರ್ತಾರೆ. ಅದರಲ್ಲಿ ಆ್ಯಕ್ಚುಲ್ ಲಾಸ್ ಎಲ್ಲಿಂದ ಬರ್ತೈತೆ ಅನ್ನೋದಕ್ಕೆ ಒಂದು 2, 3, 4 ಅಂಶಗಳದಾವು. ಅದ್ರಾಗ ಒಂದನೇದು ನಾವು ಹೇಳೋದಂದರೆ, ಈ ತಳಿಯನ್ನು ನಾವು ಹರಿಯಾಣಕ್ಕೆ ಹೋಗಿ ತೊಗೊಂಡು ಬರೋದ್ರಿಂದ ನಮಗೆ ಒಂದು ಜಾನುವಾರಿಗೆ ಏನಿಲ್ಲ ಅಂದ್ರೂ ಒಂದು 80,000 90,000 ರೂಪಾಯಿ ಬೀಳುತ್ತೆ. ಈಗ ಅದನ್ನ ನಾವು ಏನು ಮಾಡ್ತೀವಿ, ಈಗ ಇಲ್ಲೇ ಲೋಕಲ್ ಮಾರ್ಕೆಟ್ನಲ್ಲಿ ಸ್ಲಾಟರ್ ಕೊಡಿಯುವಂಥ ದನಗಳನ್ನ ನಾವು ಸೆಲೆಕ್ಟ್ ಮಾಡಿ ತೊಗೊಂಡು ಬರ್ತೀವಿ. ಆ ದನಗಳಿಗೆ ಬೆಲೆ ಈಗ ಏನಾದರೂ ಮಾರ್ಕೆಟಿಗೆ ಒಂದು 20 ರೂಪಾಯಿ 20,000 ಹಿಡ್ಕೊಂಡು 25,000ನಲ್ಲಿ ನಮ್ಗೆ ಸಿಗುತ್ತದು. ಈಗ ನಾವು ಒಂದು ದನಕ್ಕೆ ಏನಿಲ್ಲ ಅಂದರೂ 60-65 ಸಾವಿರ ರೂಪಾಯಿ ಉಳಿಸ್ಕೊಂಡಂಗೆ ಆಗುತ್ತೆ. ಇದು ಒಂದನೇ ಪಾಯಿಂಟ್. ಇದು ಈ ರೀತಿ ಒಳಗೆ ನಾವು ದನಗಳನ್ನ ಸೆಲೆಕ್ಷನ್ ಮಾಡ್ಕೋಬೋದು. ಅವತ್ತನ್ನ ತೊಗೊಂಡು ಬಂದಿಂದ ಒಂದು 6 ತಿಂಗಳು ನಾವು ಸರಿಯಾಗಿ ಮೇಯಿಸಿ, ಅವಕ್ಕೆ ವೈಜ್ಞಾನಿಕ ಆಧಾರ ಒಳಗೆ ಮೇಯಿಸಿ ಅವತ್ರನ್ನ ನಾವು ಈಗ ಒಳ್ಳೆ ದನಗಳನ್ನಾಗೆ ಪರಿವರ್ತನೆ ಮಾಡ್ಕೋಬೋದು. ಎರಡನೇದು, ಇವಕ್ಕೆ ಮೇಸು ಪದ್ಧತಿಯಲ್ಲಿ ನಾವು ಒಂದು ವೈಜ್ಞಾನಿಕ ಇದನ್ನು ಅಳವಡಿಸ್ಕೋಬೇಕು. ಈಗ ಇವಕ್ಕೆ ಒಂದು ಹಸಿರು ಮೇವಾಗಲಿ, ಒಣ ಮೇವಾಗಲಿ, ಅಥವಾ ಈ ಕಾನ್ಸಂಟ್ರೇಟೆಡ್ ಆಗಲಿ, ಇವನ್ನೆಲ್ಲನೂ ಮೂರು ಒಂದು ಸಮ ಪ್ರಮಾಣದಲ್ಲಿ ಕೊಡೋದ್ರಿಂದ ಅವ್ರ ಶರೀರ ಮತ್ತು ಅದ್ರದ್ದು ಒಂದು ಈಲ್ಡಿನ ಇದಕ್ಕಾಗಿ ಚಲೋ ಅಭಿವೃದ್ಧಿಯಾಗಿ ಬರ್ತಾವೆ. ಈ ಭಾಗದಾಗೂ ನಾವು ಎರಡನೇ ಅಂಶಗಳನ್ನ ನಿಗಾ ಕೊಡಬೇಕು. ಮೂರನೇದು, ಈಗ ನಾವು ಆಳುಗಳ್ನ ಇವಕ್ಕಾಗಿ ನಾವು ಆಳುಗಳ್ನ ಎರಡು ಭಾಗವಾಗಿ ವಿಂಗಡಣೆ ಮಾಡೀವಿ. ಒಂದು ಈಗ ಒಂದು ಉತ್ತರ ಭಾರತದಿಂದ ಕರೆಸ್ಕೊತೀವಿ, ಅವು ಸ್ಕಿಲ್ ಲೇಬರ್ಸ್ ಅಂತ ಹೇಳಿ ನಾವು ಅವ್ರನ್ನ ಇಲ್ಲಿ ಒಳಗಡೆ ಈ ದನಗಳನ್ನ ಹಿಂಡೋದು, ಅವ್ರ ಮೈ ತೊಳೆಯೋದು, ಅವಕ್ಕೆ ಮೇಯಿಸೋದು, ಈ ರೀತಿ ಒಳಗೆ ಅವ್ರ ಕೆಲಸ ಕೊಡ್ತೀವಿ. ಇನ್ನೊಂದು ವಿಭಾಗದಾಗ ನಮ್ಮ ಲೋಕಲ್ ಮಂದಿನ ನಾವು ಉಪಯೋಗ ಮಾಡ್ಕೋತೀವಿ. ಅವ್ರಿಗೆ ನಾವು ಮೇವು ಕಟಾವು ಮಾಡೋದು, ಮೇವಿಗೆ ನೀರು ಹಾಸೋದು, ಮೇವಿನಲ್ಲಿ ಕಳೆ ತೆಗೆಯೋದು, ಮೇವು ಗಳೆ ಹೊಡೆಯೋದು, ಹೊಳ್ಳಿ ಅದನ್ನು ತೊಗೊಂಡು ಬಂದು ಕಟ್ ಮಾಡಿ ಕುಟ್ಟಿ ಅಂತ ಹೇಳಿ ನಾವು ಹೇಳ್ತೀವಿ ಇಲ್ಲಿ, ಅದನ್ನು ಚಾಪ್ ಮಾಡಿ ಕೊಡ್ತಾರೆ. ಹೊಳ್ಳಿ ಇದ್ರ ಗೊಬ್ಬರ ತೆಗೆದು ಹಾಕ್ತಾರೆ. ಇಷ್ಟೆಲ್ಲ ಕೆಲಸ ನಮ್ಮದು ಇನ್ನೊಂದು ವಿಭಾಗದಾಗ ಮಾಡುತ್ತೆ. ಈ ಎರಡೂ ವಿಭಾಗಗಳನ್ನ ನಾವು ವಿಂಗಡಣೆ ಮಾಡಿ ಅವ್ರ ಕಡೆಯಿಂದ ಈ ಕೆಲಸ, ಇವ್ರ ಕಡೆಯಿಂದ ಆ ಕೆಲಸ ತಗೋತ ಬರ್ತೀವಿ.
ಸ್ವತಃ ಹಾಲಿನ ಮಾರುಕಟ್ಟೆ ಮಾಡುವ ಬದಲು ಯಾವುದೇ ಕಂಪನಿಯೊಂದಿಗೆ ಒಡಂಬಡಿಕೆ ಮಾಡಿಕೊಳ್ಳುವುದು ಉತ್ತಮ ಎನ್ನುತ್ತಾರೆ ಅರವಿಂದ್ ಅವರು.
ಈಗ ನಾಲ್ಕನೇ ಪಾಯಿಂಟ್ ಹೇಳೋದಂದರೆ ಇದರ ಆರ್ಥಿಕತೆ. ಈಗ ಇದಕ್ಕೆ ನಾವು ಏನು ಮಾಡ್ತೀವಿ, ಫಸ್ಟು ಹಾಲು ಉತ್ಪಾದನೆ ಆದ ನಂತರ ಅದನ್ನು ಸ್ವತಃ ಮಾರ್ಕೆಟ್ ಮಾಡ್ಲಿಕ್ಕೆ ನಾವು ನೋಡ್ತೀವಿ. ಆ ಸ್ವತಃ ಮಾರ್ಕೆಟ್ ಮಾಡೋಕೆ ಹೋದಾಗ ದೊಡ್ಡ ಪ್ರಮಾಣದೊಳಗೆ ನಮ್ಗೆ ಮಾರ್ಕೆಟ್ ಮಾಡೋಕೆ ಆಗೋದಿಲ್ಲ. ಅದರಿಂದ ನಾವು ಹೊಡೆತ ಹೆಚ್ಚುತ್ತೀವಿ. ಅದಕ್ಕೊಂದು ಯಾವುದೋ ಒಂದು ಕಾರ್ಪೊರೇಟ್ ಕಂಪ್ನಿ ಆಗಲಿ ಅಥವಾ ಒಂದು ಯಾವುದೋ ಒಂದು ಸಂಸ್ಥೆ ಆಗಲಿ, ಒಂದು ಈ KMFದಂಥದ್ದೊಂದು ಯಾವುದೋ ಒಂದು ಕಂಪ್ನಿಗೆ ನಾವು ಹಾಲನ್ನು ಸರಬರಾಜು ಮಾಡೋದ್ರಿಂದ ಅವ್ರ ಕೂಡ ಒಂದು ಏನೋ ಒಂದು ಅಗ್ರಿಮೆಂಟ್ ಇಟ್ಕೊಳ್ಳೋದ್ರಿಂದ ಲಾಂಗ್ ಟರ್ಮ್ನಾಗ ನಾವು ಅದರಿಂದ ನಿರೀಕ್ಷೆ ಮಾಡಿದಂಥ ಇದಕ್ಕೆ ಹೋಗ್ಬೋದು ಉದ್ಯೋಗನಲ್ಲಿ. ಅದು ನಾವು ಸ್ವತಃ ಮಾರ್ಕೆಟ್ ಮಾಡೋಕೆ ಹೋದ್ವಿ ಅಂದ್ರೆ ಅದು ಒಂದು ಸ್ಕಿಲ್ ನಮಗೆ ಹೆಚ್ಚಿಗೆ ಹೊಡೆದು ಬೀಳುವಂಥ ಚಾನ್ಸಸ್ ಅದಾವೆ.
ರಾಸುಗಳ ಆಯ್ಕೆ, ವೈಜ್ಞಾನಿಕ ಪದ್ಧತಿಯಲ್ಲಿ ಆಹಾರ ಪೂರೈಕೆ, ಕಾರ್ಮಿಕರ ಆಯ್ಕೆ ಮತ್ತು ವ್ಯವಸ್ಥಿತ ರೀತಿಯಲ್ಲಿ ಕೆಲಸ ಕಾರ್ಯಗಳ ವಿಂಗಡಣೆ ಹೈನುಗಾರಿಕೆ ಯಶಸ್ಸಿನ ಗುಟ್ಟು ಎಂಬುದು ಅರವಿಂದ್ ಅವರ ಅಭಿಮತ. ಅಲ್ಲದೆ ರಾಸುಗಳ ವಿಮೆ ಮಾಡಿಸುವುದು ತಮ್ಮ ಉದ್ಯೋಗಕ್ಕೆ ಹೆಚ್ಚಿನ ಸುರಕ್ಷತೆ ಒದಗಿಸುತ್ತದೆ ಎಂಬುದು ಇವರ ಅನುಭವವಾಗಿದೆ.
ಮತ್ತು ಈಗ ಜಾನುವಾರುಗಳಿಗೆ ನಾವು ಫಸ್ಟ್ ಆಫ್ ಆಲ್ ದನಗಳನ್ನ ನಾವು ತೊಗೊಂಡು ಬಂದ ನಂತರ ಇಲ್ಲಿಗೆ ಅವಕ್ಕೆ ವಿಮೆ ಮಾಡಿಸ್ತೀವಿ. ವಿಮೆ ಮಾಡಿಸೋದು ಯಾಕೆ ಅವಶ್ಯ ಐತೆ ಅಂದ್ರೆ ಈಗಿನ ಇದ್ರೊಳಗೆ ನಮ್ಮ ಉದ್ಯೋಗ ಯಾವಾಗಲೂ ಸೇಫ್ ಇರಬೇಕು. ನಮ್ಮ ಉದ್ಯೋಗಕ್ಕೆ ಏನೋ ಹಿಂದೆ ಹೊಡೆದು ಬೀಳುವಂಥದ್ದು ಒಂದು ಯಾವುದೋ ತೊಂದರೆ ಆಗಿರಬಾರ್ದು. ಇಂದು ಯಾವುದೋ ದನ ನಮ್ಮಲ್ಲಿ ಕಟ್ಟಲಿಲ್ಲ ಅಥವಾ ಅದು ಬೆದೆ ನಿಂದಿರಲಿಲ್ಲ ಅಥವಾ ಅದರದ್ದು ಯಾವುದೋ ಕೆಚ್ಚಲ್ದ ಬಾವು ಬಂದು ಮತ್ತೊಂದು ಏನೋ ಒಂದು ಯಾವುದೋ ಎಲುಬು ಮುರಿದು ಬೀಳುವಂಥ ಚಾನ್ಸ್ ಇರ್ತಾವೆ, ಕಾಲು ಮುರಿಯುವಂಥ ಚಾನ್ಸ್ ಇರ್ತಾವೆ ಕಾಂಕ್ರೀಟ್ ಬೆಡ್ ಇರೋದ್ರಿಂದ. ಈ ಎಲ್ಲ ಇದಕ್ಕಾಗಿ ನಾವು ವಿಮೆ ಮಾಡೋದು ಭಾಳ ಕಂಪಲ್ಸರಿ ಐತಿ ಇಲ್ಲಿ. ವಿಮೆ ಮಾಡೋದ್ರಿಂದ ನಮ್ಮ ಉದ್ಯೋಗ ಸೇಫ್ ಇರುತ್ತೆ. ಈಗ ಇವಾಗ PTD claim ಸಿಗ್ತೈತಿ ಈಗೆಲ್ಲ. ಅದ್ರ ಪ್ರಕಾರ ವಿಮೆ ಮಾಡೋದ್ರಿಂದ ನನಗೆ ಇಲ್ಲಿ ಮಟನೂ ಚಲೋ ನಾನು ಸಕ್ಸಸ್ ಆಗಿ ಅದ್ರೊಳಗೆ ಮುಂದೆ ಬಂದೀನಿ. ವಿಮೆ ಮಾಡೋದು ಯಾವಾಗಲೂ ಕಡ್ಡಾಯವಾಗಿ ಮಾಡ್ಕೋಬೇಕು ನಾವು.
ಹೈನುಗಾರಿಕೆಯಲ್ಲಿ ಪೂರ್ವ ಅನುಭವ ಮತ್ತು ಸೂಕ್ತ ಮಾಹಿತಿಯನ್ನು ಪಡೆದು ವೈಜ್ಞಾನಿಕವಾಗಿ ಡೈರಿ ನಿರ್ಮಿಸಿದಲ್ಲಿ ಖಂಡಿತ ಯಶಸ್ಸನ್ನು ಸಾಧಿಸಬಹುದು ಎಂಬುದಕ್ಕೆ ಅರವಿಂದ್ ಅವರು ನಿದರ್ಶನವಾಗಿದ್ದಾರೆ.
ನಮ್ಮಲ್ಲೇ ಒಂದು ಹಳಿ ಪದ್ಧತಿ ರೂಪನಾಗ ನಮ್ಮ ಮನೆಯೊಳಗೆ ದನಗಳನ್ನ ಕಟ್ತಿದ್ರು. ಆ ಪದ್ಧತಿಗೆ ಇದಕ್ಕೆ ಭಾಳ ವಿಭಿನ್ನ ಇದೆ. ಈಗ ಇದನ್ನು ವೈಜ್ಞಾನಿಕ ರೂಪನಾಗ ನಾವು ಇವಕ್ಕೆ ದನಗಳಿಗೆ ಮೇಯ್ಸೋದು ಮಾಡೋದು ಮಾಡ್ಬೇಕಾಗತ್ತಿಲ್ಲ. ಅಲ್ಲೇನಂದರೆ ಹಳೆ ಇದರಲ್ಲಿ ನಾವು ಏನೂ ಮೇವು ಕಟಾವು ಮಾಡಲ್ಲ, ಮಷಿನ್ಗೆ ಹಾಕ್ಲಾರ್ದ ಅದು ಡೈರೆಕ್ಟಾಗಿ ಕೊಡೋದು ನಾವು ನೋಡ್ತಿದ್ವಿ. ಅಥವಾ ಲೋಕಲ್ ಏನು ಸಿಗ್ತಿತ್ತು ಅದ್ರ ಮ್ಯಾಗ ಅವ್ನು ಬದುಕಿಸ್ತಿದ್ರು. ಈಗ ಇವಕ್ಕಾಗಿ ನಾವು ಏನೇನೋ ಒಂದು ರೂಪಿಸ್ಕೊಂಡು ಬಂದೀವಿ. ಈಗ ಇದರಲ್ಲಿ ಮೇವಿಂದು ಬ್ಯಾಲೆನ್ಸ್ ಮಾಡ್ತೀವಿ, ಇವ್ರದ್ದು ಕಾನ್ಸಂಟ್ರೇಟ್ನಲ್ಲೂ ಬ್ಯಾಲೆನ್ಸ್ ಮಾಡ್ತೀವಿ. ಜಾನುವಾರುಗಳನ್ನ ನಾವು ಈಗ ಸೆಲೆಕ್ಟೆಡ್ ತೊಗೊಂಡು ಬರ್ತೀವಿ. ಹೀಗೆಲ್ಲ ಮಾಡೋದ್ರಿಂದ ನಮಗೆ ಹೈನುಗಾರಿಕೆ ಒಳಗೆ ಪ್ರಾಫಿಟ್ ಆಗಬೇಕು.
ಹೈನುಗಾರಿಕೆಯಲ್ಲಿ ಪೂರ್ವ ಅನುಭವ ಮತ್ತು ಸೂಕ್ತ ಮಾಹಿತಿಯನ್ನು ಪಡೆದು ವೈಜ್ಞಾನಿಕವಾಗಿ ಡೈರಿ ನಿರ್ಮಿಸಿದಲ್ಲಿ ಖಂಡಿತ ಯಶಸ್ಸನ್ನು ಸಾಧಿಸಬಹುದು ಎಂಬುದಕ್ಕೆ ಅರವಿಂದ್ ಅವರು ನಿದರ್ಶನವಾಗಿದ್ದಾರೆ.
ಎಷ್ಟೋ ಜನ ಈ ಡೈರಿಯನ್ನು ಒಂದು ಉದ್ಯೋಗ ಆಗಿ ಸ್ವೀಕಾರ ಮಾಡೋಕ್ಕೆ ತಯಾರಿಲ್ಲ ಈಗ. ಕಾರಣ ಏನಂದರೆ ಯಾರೋ ಒಬ್ಬರು ಪೆಟ್ಟು ತಿಂದಂಥದ್ದನ್ನು ಅನುಭವ ಇವ್ರು ಹಂಚ್ಕೊಂಡ ಇಲ್ಲ ಇದರಲ್ಲಿ ಹಂಗಾಗತ್ತೆ ಹಿಂಗಾಗತ್ತೆ ಅಂತೇಳಿ ದೂರ ಸರಿತಾ ಇರ್ತಾರೆ. ಅಂಥದ್ದೇನಿಲ್ಲ ಇದರಲ್ಲಿ. ಇದರಲ್ಲಿ ಎಕ್ಸ್ಪೆಕ್ಟೇಷನ್ ಸಾಕಷ್ಟಿದೆ, ಸಾಧನೆ ಮಾಡ್ಬೋದು. ಇದರಿಂದ ನೀವು ಆರ್ಥಿಕತೆಯೂ ಬೆಳೆಸ್ಕೋಬೋದು. ಅದು ತಪ್ಪು ಕಲ್ಪನೆ. ಅದು ಎಲ್ಲೋ ಒಬ್ಬರು ಒಂದು ಇದನ್ನು ಯಾವುದೋ ಒಂದು ಪ್ರಸಂಗಕ್ಕೆ ತುತ್ತಾದಂಥವ್ರನ್ನ ನಾವು ಆಧಾರ ಇಟ್ಕೊಂಡು ಬರೋದ್ರಿಂದ ನಾವು ಮುಂದೆ ಹೋಗೋದಿಲ್ಲ. ಅದ್ರ ಬದಲಿ ನಾವಾಗೇ ಇದ್ರೊಳಗೆ ಒಂದು ಅಭ್ಯಾಸ ಮಾಡಿ ಅದಕ್ಕೆ ಇಳಿಬೇಕು.
ಒಳ್ಳೆ ಇದಕ್ಕೆ ನಿಮ್ಗೆ ಭವಿಷ್ಯ ನಿರ್ಮಾಣ ಆಗುತ್ತೆ. ಇದು ಮೂಲತಃ ಡೈರಿ ಬದಲು ನಾಲೆಜ್ ಬೇಕು. ದನ ಸಾಕಾಣಿಕೆ ಬದಲಾಗಲಿ, ಈ ಡೈರಿ ಎಕನಾಮಿಕ್ಸ್ ಬದಲಾಗಲಿ ಒಂದೇನೋ ನಾಲೆಜ್ ಬೇಕು. ಇದು ಯಾವುದೂ ಇಲ್ಲಾರ್ದೆ ಅವ್ರು ಇದಕ್ಕೆ ಇಳಿದ್ರಂದ್ರೆ ಪೆಟ್ಟು ತಿನ್ನೋದಂತೂ ಗ್ಯಾರಂಟಿ. ಇವನ್ ಮೊದಲು ಯಾರೋ ಎಕ್ಸ್ಪೀರಿಯನ್ಸ್ ಇದ್ದವರಾಗಲಿ ಅಥವಾ ಎಲ್ಲೇ ಒಂದು ಕಡೆ ಹೋಗಿ ಅದ್ರದ್ದು ಒಂದು ಟ್ರೈನಿಂಗ್ ತೊಗೊಳ್ಳಾಗಲಿ ಅಥವಾ ಇಂಥಲ್ಲಿ ನಮ್ಮಂಥವ್ರ ಕಡೆ ಬಂದಾಗಲಿ ಒಂದು ಅನುಭವವನ್ನು ಹಂಚ್ಕೋಬೇಕು. ಅವ್ರು ಹಂಚ್ಕೊಂಡೆ ಇದಕ್ಕೆ ಮುಂದೆ ಇಳಿಬೇಕು. ಈ ಅನುಭವ ಇಲ್ಲಾರ್ದ ಕಾರಣಕ್ಕಾಗಿಯೇ ಎಷ್ಟೋ ಡೈರಿ ಈಗ ಯುವಕರು ಈ ರೀತಿ ಪೆಟ್ಟು ತಿಂದಿದ್ದು ನಾವು ಕಂಡು ಬಂದಿವಿ. ಡೈರಿಯಲ್ಲಿ ಅಂದು ನಷ್ಟ ಅನ್ನೋದೇನಿಲ್ಲ, ಯಾವಾಗಲೂ ಲಾಭನಲ್ಲೇ ಇದೆ ಉದ್ಯೋಗ. ಅದನ್ನು ಯಾರು ನಿಗಾ ಕೊಟ್ಟು ಮಾಡೋದಿಲ್ಲ, ಅಲ್ಲೇ ಯಾವಾಗ ನಷ್ಟ ಅನ್ನೋದು ಬರುತ್ತೆ ಇದರಲ್ಲಿ. ಇದಕ್ಕೆ ಡೆಡಿಕೇಶನ್ ಭಾಳ ಇಂಪಾರ್ಟೆಂಟ್ ಐತೆ. ಒಬ್ಬ ಮನುಷ್ಯ ಯಾವಾಗಲೂ ಇದ್ರ ಮ್ಯಾಗ ನಿಗಾ ಕೊಟ್ಕೊಂಡು ಇರೋದ್ರಿಂದ ಇದರಲ್ಲಿ ನಷ್ಟ ಅನ್ನೋದು ಯಾವುದೂ ಬರೋದಿಲ್ಲ. ಮತ್ತು ನಾವಿಂದ ಇದರಲ್ಲಿ ಏನೋ ಒಂದು ಮಿಸ್ಮ್ಯಾನೇಜ್ಮೆಂಟು, ನಿಷ್ಕಾಳಜಿ ನಾವು ಮಾಡೋದ್ರಿಂದ ನಷ್ಟ ಅನ್ನೋದು ನಮಗೆ ಕ್ರಿಯೇಟ್ ಆಗುತ್ತೆ. ಅದನ್ನು ಹೊಡೆದಾಕ್ಬೇಕಂದ್ರೆ ನಾವು ಯಾವಾಗೂ ನಿಗಾ ಕೊಡ್ಬೇಕು ಹೆಚ್ಚಿಂದ ಹೆಚ್ಚು. ಮತ್ತು ಇದನ್ನು ಪ್ರತಿ 3 ತಿಂಗಳಿಗೊಮ್ಮೆ ನಾವು ಅಸೆಸ್ ಮಾಡಬೇಕು ಮುಂದಿಂದು. ಈಗ ನಾವು ಹಿಂದೆ ಏನು ನಾವು ನಡೆಸ್ತಿರ್ತೀವಿ, ಇನ್ನು ಮುಂದಿನ 3 ತಿಂಗಳಿನಲ್ಲಿ ಏನು ಕಾರ್ಯಕ್ರಮಗಳನ್ನ ಹಾಕಬೇಕು ಅನ್ನೋದನ್ನು ಈಗ ನಾವು ವಿಚಾರ ಮಾಡಿ ಅದಕ್ಕೊಂದು ಪ್ರೋಗ್ರಾಮ್ ಹಾಕೋಬೇಕು. ಈ ರೀತಿ ಮಾಡೋದ್ರಿಂದ ನಿಮಗೇನೂ ತೊಂದರೆ ಬರೋದಿಲ್ಲ.
ಅಮ್ಮ, ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನೂ ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೇಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ NFSM ನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ 1000 ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದ್ರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ 5 ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ಪ್ರಸ್ತುತ ನಮ್ಮ ರಾಷ್ಟ್ರ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬಿಯಾಗಿದ್ದರೂ ಎಣ್ಣೆಕಾಳು ಉತ್ಪಾದನೆಯಲ್ಲಿ ನಿರೀಕ್ಷಿತ ಯಶಸ್ಸನ್ನು ಕಾಣಲಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಎಣ್ಣೆಕಾಳು ಬೆಳೆಗಳ ಕೃಷಿಯನ್ನು ಪ್ರೋತ್ಸಾಹಿಸಲೆಂದೇ ಐಸೋಪಾಮ್ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ.
ನಮ್ಮ ರಾಜ್ಯದಲ್ಲಿ ಸುಮಾರು 14 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಎಣ್ಣೆಕಾಳು ಬೆಳೆಗಳನ್ನು ಬೆಳೀಲಾಗ್ತಾ ಇದೆ. ಇದರಲ್ಲಿ ಪ್ರಮುಖವಾದ ಬೆಳೆಗಳು ಅಂದರೆ ನೆಲಗಡಲೆ, ಸೂರ್ಯಕಾಂತಿ ಮತ್ತು ಸೋಯಾ ಅವರೆ. ನಾವು ಸಾಮಾನ್ಯವಾಗಿ ರೈತರು ಬೆಳೆಯೋ ಪದ್ಧತಿಗಳನ್ನು ಗಮನಿಸಿದಾಗ ಈ ಎಲ್ಲ ಬೆಳೆಗಳಲ್ಲಿ ಉತ್ಪಾದಕತೆ ಅವುಗಳ ಸಾಮರ್ಥ್ಯ ಇಳುವರಿಗಿಂತ ಕಡಿಮೆ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗೆಯೇ ಇವುಗಳ ವಿಸ್ತೀರ್ಣ ಕೂಡ ಈ ಸಾಮಾನ್ಯವಾಗಿ ಹೆಚ್ಚಿನ ಪ್ರದೇಶದಲ್ಲಿ ಬೆಳೆಯುವಂತಹ ಏಕದಳ ಧಾನ್ಯಗಳಲ್ಲಿ ಅಂತರ ಬೆಳೆಯಾಗಿ, ಮಿಶ್ರ ಬೆಳೆಯಾಗಿ ಈ ಎಣ್ಣೆಕಾಳು ಬೆಳೆಗಳನ್ನು ಬೆಳೆಯೋದ್ರ ಮುಖಾಂತರ ಇವುಗಳ ವಿಸ್ತೀರ್ಣವನ್ನು ಹೆಚ್ಚಿಸೋದಕ್ಕೂ ಕೂಡ ಹೇರಳ ಅವಕಾಶ ಇದೆ. ಹಾಗೆಯೇ ಸುಧಾರಿತ ತಾಂತ್ರಿಕತೆಗಳು ಅಂದರೆ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ, ಉತ್ತಮ ನೀರು ಮತ್ತು ಮಣ್ಣು ಸಂರಕ್ಷಣಾ ಕ್ರಮಗಳು, ಸಮಗ್ರ ಪೀಡೆ ನಿರ್ವಹಣೆ, ಸಮತೋಲಿತ ಪೋಷಕಾಂಶ ನಿರ್ವಹಣೆ ಇವುಗಳನ್ನೆಲ್ಲ ಅಳವಡಿಸ್ಕೊಂಡಲ್ಲಿ ಇಳುವರಿ ಮಟ್ಟವನ್ನು ಹೆಚ್ಚಿಸಲು ಹೇರಳ ಅವಕಾಶ ಇದೆ. ಇದನ್ನು ರೈತರಿಗೆ ಮನವರಿಕೆ ಮಾಡಿಕೊಟ್ಟು ಒಟ್ಟಾರೆ ರಾಜ್ಯದಲ್ಲಿ ಇದರಿಂದ ರಾಷ್ಟ್ರ ಮಟ್ಟದಲ್ಲಿ ಎಣ್ಣೆಕಾಳುಗಳ ಉತ್ಪಾದನೆ ಹಾಗೂ ವಿಸ್ತೀರ್ಣವನ್ನು ಹೆಚ್ಚಿಸಲಿಕ್ಕಾಗಿ ಅನುಷ್ಠಾನಗೊಳಿಸ್ತಾ ಇರುವಂತಹ ಒಂದು ಕೇಂದ್ರ ಪುರಸ್ಕೃತ ಯೋಜನೆ ಅಂದರೆ ಐಸೋಪಾಮ್ ಅಂತ. ಇದನ್ನು Integrated Scheme on Development of Oil Seeds, Maize and Oil Palm ಅಂತ ಹೇಳ್ತಾರೆ. ಇದರಲ್ಲಿ ಆಯಿಲ್ ಪಾಮ್ ಯೋಜನೆ ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನಗೊಳಿಸ್ತಾ ಇದೆ. ಕೃಷಿ ಇಲಾಖೆಯಿಂದ ಮುಖ್ಯವಾಗಿ ಎಣ್ಣೆಕಾಳು ಬೆಳೆ ಹಾಗೂ ಮುಸ್ಕಿನ ಜೋಳದ ಬಗ್ಗೆ ಈ ಯೋಜನೆಯಡಿ ನಾವು ಆದ್ಯತೆ ಕೊಡ್ತಾ ಇದ್ದೀವಿ.
ಉತ್ಪಾದಕತೆ ಗುಣಮಟ್ಟದ ಬೀಜಗಳ ಮೇಲೆ ಅವಲಂಬಿತ. ಹಾಗಾಗಿ ಎಣ್ಣೆಕಾಳುಗಳ ಪ್ರಮಾಣಿತ ಬೀಜೋತ್ಪಾದನೆಗೆ ಕೃಷಿಕರಿಗೆ ಸಹಾಯಧನ ನೀಡಲಾಗುತ್ತಿದ್ದು, ಮೂಲ ಬೀಜ ಉತ್ಪಾದಕರಿಗೂ ಅಗತ್ಯ ನೆರವನ್ನು ಪೂರೈಸಲಾಗುತ್ತಿದೆ.
ಈ ಯೋಜನೆಯಡಿ ನಾವು ಮುಖ್ಯವಾಗಿ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜವನ್ನು ರೈತರಿಗೆ ಒದಗಿಸಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ಉತ್ತಮ ಗುಣಮಟ್ಟದ ಪ್ರಮಾಣಿತ ಬಿತ್ತನೆ ಬೀಜ ಉತ್ಪಾದನೆಗಾಗಿ ಪ್ರತಿ ಕ್ವಿಂಟಲ್ ಬೀಜೋತ್ಪಾದನೆಗೆ ರು. 1000 ಸಹಾಯಧನವನ್ನು ನೀಡ್ತಾ ಇದ್ದೇವೆ. ಈ ಸಹಾಯಧನದಲ್ಲಿ 750 ರೂಪಾಯಿ ಬೀಜೋತ್ಪಾದನೆ ಮಾಡುವಂತಹ ರೈತರಿಗೆ, 250 ರೂಪಾಯಿ ಬೀಜೋತ್ಪಾದನಾ ಸಂಸ್ಥೆಗೂ ಕೂಡ ನೀಡಲಿಕ್ಕೆ ಅವಕಾಶ ಇರುತ್ತೆ. ಈ ಪ್ರಮಾಣಿತ ಬೀಜೋತ್ಪಾದನೆಗೆ ಪೂರಕವಾಗಿ ಮೂಲ ಬೀಜ ಉತ್ಪಾದನೆ ಹಾಗೂ ಬಳಕೆ ಬಹಳ ಮುಖ್ಯವಾಗಿರುತ್ತೆ. ಈ ರೀತಿ ಈ ವಿಜ್ಞಾನಿಗಳು ಉತ್ಪಾದಿಸುವಂತಹ ಮೂಲ ಬೀಜ ಖರೀದಿಗೆ ಬೀಜೋತ್ಪಾದನಾ ಸಂಸ್ಥೆಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಹಣವನ್ನು ಹಿಂದೆ ನೀಡುವಂತಹ ವ್ಯವಸ್ಥೆ ಕೂಡ ಈ ಯೋಜನೆಯಡಿ ಇರುತ್ತೆ. ಈ ಎರಡೂ ಕ್ರಮಗಳಿಂದ ರೈತರಿಗೆ ಉತ್ತಮ ಗುಣಮಟ್ಟದ ಎಣ್ಣೆಕಾಳು ಬೀಜವನ್ನು ನೀಡೋದಕ್ಕೆ ಸಹಕಾರಿಯಾಗ್ತದೆ.
ಈ ಯೋಜನೆಯ ಅಡಿಯಲ್ಲಿ ಕೃಷಿ ಇಲಾಖೆಯ ವತಿಯಿಂದ ಎಣ್ಣೆಕಾಳು ಬೆಳೆಗಳ ಉತ್ಪಾದಕತೆ ಹಾಗೂ ವಿಸ್ತೀರ್ಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಬಿತ್ತನೆಯಿಂದ ಕಟಾವಿನವರೆಗೆ ಕೃಷಿಕರಿಗೆ ಹಲವು ರೀತಿಯ ನೆರವನ್ನು ನೀಡಲಾಗುತ್ತಿದೆ.
ಇದಲ್ಲದೆ ಸುಧಾರಿತ ತಾಂತ್ರಿಕತೆಗಳು ಅಂದರೆ ಮಣ್ಣು ಪರೀಕ್ಷೆ ಆಧಾರಿತ ರಸಗೊಬ್ಬರಗಳ ಬಳಕೆ ಇರಬಹುದು. ಆಮೇಲೆ ನಾವು ಸಾಮಾನ್ಯವಾಗಿ ನೋಡಿದಾಗೆ ಈ ಎಣ್ಣೆಕಾಳು ಬೆಳೆಗಳಲ್ಲಿ ಕೀಟರೋಗ ಬಾಧೆ ಕೂಡ ಸ್ವಲ್ಪ ಹೆಚ್ಚಾಗಿರ್ತದೆ. ಸೊ ಈ ಕೀಟರೋಗ ಬಾಧೆಯನ್ನು ನಿಯಂತ್ರಿಸಲಿಕ್ಕೆ ಬಿತ್ತನೆ ಸಮಯದಿಂದ ಕಟಾವಿನ ಸಮಯದವರೆಗೂ ಸಮಗ್ರ ಪೀಡೆ ನಿರ್ವಹಣೆ ಕ್ರಮಗಳನ್ನು ಅನುಸರಿಸಿದಲ್ಲಿ ಸಾಕಷ್ಟು ಹಾವಳಿ ಕಡಿಮೆ ಮಾಡಿಕೊಂಡು ಅಧಿಕ ಇಳುವರಿ ಪಡೆಯುವ ಸಾಧ್ಯತೆ ಇರುತ್ತೆ. ಇದನ್ನು ರೈತರಿಗೆ ಅವರ ಕ್ಷೇತ್ರ ಮಟ್ಟದಲ್ಲಿ ಪದ್ಧತಿ ಪ್ರಾತ್ಯಕ್ಷತೆ ಮುಖಾಂತರ ನಿರೂಪಿಸಲು ಹೆಚ್ಚಿನ ಮಟ್ಟದ ಪ್ರಾತ್ಯಕ್ಷತೆಗಳನ್ನು ಇದೇ ಯೋಜನೆಯಲ್ಲಿ ನಾವು ಅಳವಡಿಸ್ಕೊಂಡಿದ್ದೇವೆ. ಇದು ಸುಧಾರಿತ ಬಿತ್ತನೆ ಪದ್ಧತಿ ಪ್ರಾತ್ಯಕ್ಷಿತೆ ಇರಬಹುದು, ಸಮಗ್ರ ಪೀಡೆ ನಿರ್ವಹಣೆ ಪ್ರಾತ್ಯಕ್ಷಿತೆ ಇರಬಹುದು, ಅಥವಾ ಸುಧಾರಿತ ತಳಿ ಪರಿಚಯ ಪ್ರಾತ್ಯಕ್ಷಿತೆ ಇರಬಹುದು. ಈ ರೀತಿ ಆಯಾ ಜಿಲ್ಲೆಗೆ ಅವಶ್ಯವಾದಂತಹ ವಿವಿಧ ತಾಂತ್ರಿಕತೆಗಳನ್ನು ಈ ಪದ್ಧತಿ ಪ್ರಾತ್ಯಕ್ಷಿತೆಗಳ ಮೂಲಕ ರೈತರ ಮನೆ ಬಾಗಿಲಿಗೆ ಈ ಯೋಜನೆ ಮುಖಾಂತರ ತಲುಪಿಸ್ತಾ ಇದ್ದೀವಿ. ಇದಲ್ಲದೆ ಸುಧಾರಿತ ತಾಂತ್ರಿಕತೆಗಳನ್ನು ರೈತರು ಹೇರಳವಾಗಿ ಬಳಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಜೈವಿಕ ಗೊಬ್ಬರ, ಜೈವಿಕ ಪೀಡೆನಾಶಕ, ಮಣ್ಣು ಸುಧಾರಕವಾದ ಜಿಪ್ಸಮ್, ಮುಖ್ಯವಾಗಿ ನೆಲಗಡಲೆ ಬೆಳೆಯಲ್ಲಿ ಈ ಜಿಪ್ಸಮನ್ನು ಶಿಫಾರಸು ಮಾಡಲಾಗ್ತಾ ಇದೆ. ಇವೆಲ್ಲವನ್ನು ಕೂಡ ರಿಯಾಯಿತಿ ದರದಲ್ಲಿ ನೀಡಲಿಕ್ಕೆ ಯೋಜನೆಯಡಿ ಅವಕಾಶ ಕಲ್ಪಿಸಲಾಗಿದೆ. ಹಾಗೆಯೇ ಮತ್ತೊಂದು ಪ್ರಮುಖ ಅಂಶ ಅಂತಂದರೆ ಬೆಳೆಗಳಿಗೆ ನೀರು ಒದಗಿಸುವಂತಹದ್ದು. ಈ ಮಳೆ ಹಿನ್ನಡೆಯಾದಲ್ಲಿ ಎಲ್ಲೆಲ್ಲಿ ಸಂರಕ್ಷಿತ ನೀರಾವರಿ ಇದೆ, ಆ ಸೌಲಭ್ಯ ಇದೆ, ಆ ನೀರಾವರಿ ಸೌಲಭ್ಯವನ್ನು ಹೆಚ್ಚಿನ ಪ್ರದೇಶಕ್ಕೆ ನೀಡೋದಕ್ಕೆ ಅನುಕೂಲ ಆಗೋ ಹಾಗೆ ಈ ನೀರು ಹಾಯಿಸುವ ಪೈಪುಗಳನ್ನು ಕೂಡ ರಿಯಾಯಿತಿ ದರದಲ್ಲಿ ನೀಡುವ ಅವಕಾಶ ಈ ಒಂದು ಯೋಜನೆಯಡಿ ಲಭ್ಯ ಇರ್ತದೆ.
ಇದಲ್ಲದೆ ಎಣ್ಣೆಕಾಳು ಕೃಷಿಗೆ ಪೂರಕವಾದ ಪರಿಕರಗಳನ್ನು ಖರೀದಿಸಲು ಯೋಜನೆಯಡಿಯಲ್ಲಿ ಸಹಾಯಧನ ಪೂರೈಸಲಾಗುತ್ತಿದ್ದು, ನೀರಾವರಿಗೆ ಪೂರಕವಾದ ವ್ಯವಸ್ಥೆ ಕಲ್ಪಿಸಲು ಆರ್ಥಿಕ ನೆರವನ್ನು ನೀಡಲಾಗುತ್ತಿದೆ.
ಈ Isopam ಯೋಜನೆಯಡಿ ಬೆಳೆಗಳ ಬೆಳವಣಿಗೆಗೆ ಸಂಬಂಧಿಸಿದಂತೆ ಬಿತ್ತನೆಯಿಂದ ಕಟಾವಿನ ಹಂತದವರೆಗೆ ಕೃಷಿ ಪೂರಕ ವಿವಿಧ ಘಟಕಗಳಿಗೆ ನೆರವನ್ನು ನೀಡ್ತಾ ಇದ್ದೇವೆ. ಪ್ರಾರಂಭಿಕವಾಗಿ ಬಿತ್ತನೆ ಬೀಜಕ್ಕೆ ಬಂದರೆ ಪ್ರಮಾಣಿತ ಬಿತ್ತನೆ ಬೀಜವನ್ನು 50% ಮಿತಿಯಲ್ಲಿ ಕ್ವಿಂಟಲ್ಗೆ ರು 2000 ಮೀರದಂತೆ ಸಹಾಯಧನ ನೀಡಲು ಅವಕಾಶ ಇರುತ್ತೆ. ಬಿತ್ತನೆ ಬೀಜದ ನಂತರ ಬಂದರೆ ಈ ಪ್ರಾತ್ಯಕ್ಷಿತೆಗಳನ್ನು ಏನು ಏರ್ಪಡಿಸ್ತಾ ಇದ್ದೀವಿ Isopam ಯೋಜನೆಯಲ್ಲಿ, ಈ ತಾಂತ್ರಿಕತೆ ಪ್ರಾತ್ಯಕ್ಷಿತೆಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಒಟ್ಟು ವೆಚ್ಚದಲ್ಲಿ 50% ಅಥವಾ ಗರಿಷ್ಠ 4000 ಮಿತಿಯಲ್ಲಿ ಸಹಾಯಧನವನ್ನು ನೀಡ್ತಾ ಇದ್ದೇವೆ. ಈ ಯೋಜನೆಯಡಿ ಸಹಾಯಧನವನ್ನು ಪರಿಕರಗಳ ರೂಪದಲ್ಲಿ ನೀಡಲಾಗುತ್ತೆ. ಅಂದರೆ ಪ್ರಾತ್ಯಕ್ಷಿಕೆಗೆ ಪೂರಕವಾಗಿ ಬೇಕಾಗುವಂತಹ ಲಘು ಪೋಷಕಾಂಶ, ಬಿತ್ತನೆ ಬೀಜ ಇವುಗಳನ್ನು ಒಂದು ಪ್ಯಾಕೇಜ್ ರೂಪದಲ್ಲಿ 4000 ರೂಪಾಯಿ ಅಥವಾ 50% ಮಿತಿಯಲ್ಲಿ ರೈತರಿಗೆ ನೀಡಲಾಗ್ತದೆ.
ಹಾಗೆ ಮತ್ತೊಂದು ಪ್ರಮುಖ ಘಟಕ ಅಂತಂದರೆ ಈ ಯೋಜನೆಯಡಿ ಈ ಸಮಗ್ರ ಪೀಡೆ ನಿರ್ವಹಣೆಯನ್ನು ರೈತರ ಕ್ಷೇತ್ರ ಮಟ್ಟದಲ್ಲಿ ಮನವರಿಕೆ ಮಾಡಿಕೊಳ್ಳಲು ರೈತ ಕ್ಷೇತ್ರ ಪಾಠಶಾಲೆಗಳನ್ನು ಈ ಯೋಜನೆಯಡಿ ಏರ್ಪಡಿಸಲಾಗುತ್ತೆ. ಈ ರೈತ ಕ್ಷೇತ್ರ ಪಾಠಶಾಲೆಯ ಘಟಕ ವೆಚ್ಚ ಪ್ರತಿ ಘಟಕಕ್ಕೆ ರು 22,680 ಆಗಿರುತ್ತದೆ. ನಂತರ ವಿವಿಧ ಪರಿಕರಗಳನ್ನು ಏನು ಸಹಾಯಧನದಲ್ಲಿ ನೀಡ್ತೇವೆ. ಸಾಮಾನ್ಯವಾಗಿ 50% ರಿಯಾಯಿತಿ ದರದಲ್ಲಿ ಜೈವಿಕ ಗೊಬ್ಬರ, ಸಸ್ಯ ಸಂರಕ್ಷಣಾ ರಾಸಾಯನಿಕ, ಕೃಷಿ ಉಪಕರಣ ಇದೆಲ್ಲವನ್ನು ನೀಡ್ತೇವೆ. ಜಿಪ್ಸಮ್ಗೆ ಬಂದರೆ ಜಿಪ್ಸಮ್ಗೆ ಪ್ರತಿ ಕ್ವಿಂಟಲ್ಗೆ ಗರಿಷ್ಠ ರು 750 ಮಿತಿಯಲ್ಲಿ ನೀಡಲು ಅವಕಾಶ ಇರುತ್ತೆ. ಲಘು ಪೋಷಕಾಂಶ ಮತ್ತು ಸಸ್ಯ ಸಂರಕ್ಷಣಾ ರಾಸಾಯನಿಕಗಳಿಗೆ 50% ಅಥವಾ ಪ್ರತಿ ಹೆಕ್ಟೇರ್ಗೆ ಗರಿಷ್ಠ ರು 500 ಈ ಮಿತಿಯಲ್ಲಿ ರೈತರಿಗೆ ನೆರವನ್ನು ನೀಡೋದಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಜೈವಿಕ ಗೊಬ್ಬರಗಳಿಗೆ ಬಂದರೆ 50% ಅಥವಾ ಗರಿಷ್ಠ ಪ್ರತಿ ಹೆಕ್ಟೇರ್ಗೆ 100 ರು ಈ ಮಿತಿಯಲ್ಲಿ ಸಹಾಯಧನವನ್ನು ನೀಡೋದಕ್ಕೆ ಯೋಜನೆಯಡಿ ಅವಕಾಶ ಇರುತ್ತೆ. ಇನ್ನು ನೀರಿನ ಸಂರಕ್ಷಣೆ ವಿಷಯಕ್ಕೆ ಬಂದರೆ ನೀರು ಹಾಯಿಸುವ ಪೈಪ್ಗಳಿಗೆ ಏನು ಸಹಾಯಧನ ನೀಡೋದಕ್ಕೆ ಅವಕಾಶ ಇದೆ. ಇದು ಪ್ರತಿ ಘಟಕ ಅಂದರೆ 210 ಮೀಟರ್ ಉದ್ದದ ಪೈಪ್ಗಳಿಗೆ ಗರಿಷ್ಠ 15,000 ಅಥವಾ 50% ಈ ಮಿತಿಯಲ್ಲಿ ಸಹಾಯಧನ ನೀಡೋದಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಸಸ್ಯ ಸಂರಕ್ಷಣೆಗೆ ಬಂದರೆ ಈ ಸಸ್ಯ ಸಂರಕ್ಷಣಾ ಉಪಕರಣ ಅಂದರೆ ಇದು ಮ್ಯಾನ್ಯಲ್ ಆಪರೇಟೆಡ್ ಸ್ಪ್ರೇಯರ್ಸಿಗೆ ಪ್ರತಿ ಉಪಕರಣಕ್ಕೆ 800 ಅಥವಾ 50%. ಹಾಗೆಯೇ ಯಂತ್ರಚಾಲಿತ ಸಸ್ಯ ಸಂರಕ್ಷಣಾ ಉಪಕರಣಕ್ಕೆ ಗರಿಷ್ಠ ರು 2,000 ಅಥವಾ 50% ಯಾವುದು ಕಡಿಮೆಯೋ ಆ ಮಿತಿಯಲ್ಲಿ ಸಹಾಯಧನವನ್ನು ನೀಡಲಿಕ್ಕೆ ಕೂಡ ಈ ಯೋಜನೆಯಡಿ ಅವಕಾಶ ಇರುತ್ತೆ. ಇನ್ನು ಸಣ್ಣ ಮತ್ತು ಅತಿ ಸಣ್ಣ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಏನು ಎತ್ತು ಚಾಲಿತ ಉಪಕರಣಗಳನ್ನು ಉಳುಮೆ ಕಾರ್ಯಕ್ಕೆ ಬಳಸ್ಕೊಳ್ತಾರೆ. ಈ ರೀತಿ ಎತ್ತು ಚಾಲಿತ ಉಪಕರಣಗಳಿಗೆ ಕೂಡ 50% ರಿಯಾಯಿತಿ ದರದಲ್ಲಿ ಸಹಾಯಧನವನ್ನು ನೀಡೋದಕ್ಕೆ ಯೋಜನೆಯಡಿ ಅವಕಾಶವನ್ನು ಒದಗಿಸಲಾಗಿದೆ.
ಕೃಷಿಕರು ಇವುಗಳನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಎಣ್ಣೆಕಾಳುಗಳ ಉತ್ಪಾದನೆ ಹೆಚ್ಚಿಸುವಲ್ಲಿ ಇಲಾಖೆಯ ಜೊತೆ ಕೈಜೋಡಿಸಬೇಕಾಗಿದೆ.
ಯೋಜನೆಯ ಅಂಶಗಳನ್ನು ರೈತರು ಪ್ರಯೋಜನ ಪಡೆದುಕೊಂಡು ಎಣ್ಣೆಕಾಳು ಬೆಳೆಗಳ ಉತ್ಪಾದನೆ ಹೆಚ್ಚಿಸ್ತಾರೆ ಅಂತ ಹೇಳಿಬಿಟ್ಟು ಆಶಿಸ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಬಹುದಾಗಿರುತ್ತದೆ.